ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿವಸ ನಾವು ಮನೆಯಲ್ಲೇ ಬೆಣ್ಣೆ ಹಾಗೂ ಶುದ್ಧವಾದಂತಹ ತುಪ್ಪವನ್ನು ಹೇಗೆ ತಯಾರಿ ಮಾಡೋದು ಅನ್ನೋದನ್ನ ನೋಡೋಣ. ಇಲ್ಲಿ ನಾವು ಸುಮಾರು ಒಂದು ಎರಡು ಲೀಟರ್ ಹಾಲಿಗೆ ಹೆಪ್ಪು ಹಾಕ್ಕೊಂಡು ಗಟ್ಟಿಯಾದಂತಹ ಮೊಸರನ್ನ ತಯಾರು ಮಾಡ್ಕೊಂಡಿದ್ದೀವಿ. ಈ ಮೊಸರನ್ನ ಒಂದು ಹುಟ್ಟಿನ ಮುಖಾಂತರ ಸ್ವಲ್ಪ ತೊಳಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀವಿ. ಹೀಗೆ ಮಾಡೋದ್ರಿಂದ ಫರ್ಮೆಂಟೇಷನ್ ಪ್ರೊಸೆಸ್ಸು ನಿಧಾನವಾಗತ್ತೆ. ಈ ನಂತರದಲ್ಲಿ ಸಾಂಪ್ರದಾಯಿಕ ಶೈಲಿಯಲ್ಲೇ ಮೊಸರನ್ನ ಕಡಿಯುವಂತಹ ಒಂದು ಮಷೀನನ್ನು ನಾವು ಇಲ್ಲಿ ನೋಡ್ಬೋದು. ಈ ಮಷೀನು ಸಾಮಾನ್ಯ ಈಗ ಎಲ್ಲ ಕಡೆನೂ ಸಿಗುತ್ತೆ. ಹಾಗೆ ಕಡಿತಾ ಕಡಿತಾ ಮೊಸರಲ್ಲಿ ನೊರೆ ಮೇಲೆ ಬರೋದನ್ನ ನಾವು ಗಮನಿಸ್ಬೋದು. ಸುಮಾರು ಒಂದು ನಾಲ್ಕರಿಂದ ಐದು ನಿಮಿಷ ಕಡಿದ ಮೇಲೆ ಇದೇ ನೊರೆ ಗಟ್ಟಿಯಾದ ಬೆಣ್ಣೆ ಆಗಿ ಪರಿವರ್ತನೆ ಆಗುತ್ತೆ. ಇಲ್ಲಿ ಗಮನಿಸ್ಕೊಳ್ಬೇಕಾಗಿದ್ದೇನು ಅಂತಂದ್ರೆ, ನಾವು ಜಾಸ್ತಿ ಹೊತ್ತು ಮೊಸರನ್ನ ಕಡಿಬಾರ್ದು. ಯಾಕೆ ಅಂತ ಹೇಳಿದ್ರೆ ಬಂದಿರೋ ಬೆಣ್ಣೆ ನಂತರದಲ್ಲಿ ಮೊಸರಿನ ಟೆಂಪ್ರೇಚರ್ ಜಾಸ್ತಿ ಆಗಿ ಕರಗಿ ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಜಾಸ್ತಿ ಹೊತ್ತು ಇದನ್ನು ಕಡಿಬಾರ್ದು. ನೀವೇ ನೋಡ್ತಾ ಇದ್ದಾರಲ್ಲ, ಬೆಣ್ಣೆ ಎಷ್ಟು ಅದ್ಭುತವಾಗಿ ಬಂದಿದೆ ಅಂತ. ಸಾಮಾನ್ಯವಾಗಿ ಎಲ್ಲ ಹಳ್ಳಿಯಲ್ಲಿ ಮತ್ತು ಮನೆಗಳಲ್ಲಿ ರೂಢಿ ಇರೋದೇನು ಅಂತ ಹೇಳಿದ್ರೆ ವಾರಕ್ಕೊಮ್ಮೆ ಬೆಣ್ಣೆಯನ್ನ ಕಾಯಿಸೋದು. ಹಾಗಾಗಿ ಪ್ರತಿನಿತ್ಯ ಬಂದಿರೋ ಬೆಣ್ಣೆಯನ್ನ ಒಂದು ಪಾತ್ರೆಯಲ್ಲಿ ಹಾಕಿ ದಿನನಿತ್ಯ ಅದನ್ನ ತೊಳೆದು ಶುದ್ಧವಾಗಿ ಇಡ್ತಾರೆ. ಪ್ರತಿದಿನವೂ ಹೊಸ ಬೆಣ್ಣೆಯ ಜೊತೆಯಲ್ಲಿ ಹಳೆಯ ಬೆಣ್ಣೆಯನ್ನು ಕೂಡ ಶುದ್ಧವಾದ ನೀರಿನಲ್ಲಿ ಎರಡರಿಂದ ಮೂರು ಸತಿ ತೊಳೆದಿಟ್ರೆ ಯಾವ ರೆಫ್ರಿಜರೇಟರೂ ಬೇಡ, ಅದನ್ನ ಸುಮಾರು ಒಂದು ವಾರದ ತನಕ ಹಾಗೆ ನೀರಿನಲ್ಲಿ ಮುಳುಗಿಸಿಡ್ಬೋದು. ಇದೊಂದು ಓಲ್ಡ್ ಟೆಕ್ನಿಕ್, ಬೆಣ್ಣೆ ಹಾಳಾಗದೇ ಇರೋ ರೀತಿಯಲ್ಲಿ ಕಾಪಾಡ್ಕೊಳ್ಳೋದಕ್ಕೆ. ಇಟ್ಕೊಂಡಿರುವಂತಹ ಎಲ್ಲ ಬೆಣ್ಣೆಯನ್ನ ಒಂದು ಪಾತ್ರೆಗೆ ಹಾಕಿ ಸಣ್ಣ ಉರಿಯಲ್ಲಿ ಒಲೆ ಮೇಲೆ ಇಟ್ಟು ಅದನ್ನ ಕುದಿಯೋಕ್ ಬಿಡಬೇಕು. ಈ ಶುದ್ಧ ತುಪ್ಪ ಇದೆಯಲ್ಲ, ಇದು ಸುಮ್ಮನೆ ಕೊಬ್ಬು ಅಲ್ಲ. ಇದರಲ್ಲಿ ಬ್ಯೂಟೆರಿಕ್ ಆಸಿಡ್ ಅಂತ ಇರುತ್ತೆ. ಅದು ನಮ್ಮ ಕರುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಅದಕ್ಕೆ ತಾನೇ ಹಿರಿಯರು ಹೇಳಿದ್ದು, ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ ಅಂತ. ಹಾಗೆ ತುಪ್ಪ ತಯಾರಾಗಿದೆ ಅಂತ ಗೊತ್ತಾಗೋದು ಯಾವಾಗ ಗೊತ್ತಾ? ಪಾತ್ರೆಯಲ್ಲಿ ಕುದಿಯುವ ಶಬ್ದವೇ ಕಡಿಮೆ ಆದಾಗ. ತುಪ್ಪ ಗಾಜಿನಷ್ಟು ಸ್ಪಷ್ಟವಾಗಿ ಕಾಣಿಸುತ್ತೆ. ನಿಮ್ಮ ಮನೆಯಲ್ಲೂ ಇದನ್ನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಆಸ್ ಯೂಶುವಲ್ ಲೈಕ್ ಮಾಡಿ, ಬೇರೆಯವರಿಗೂ ಕೂಡ ತಿಳಿಸ್ಕೊಡಿ, ಶೇರ್ ಮಾಡಿ. ಧನ್ಯವಾದಗಳು.